ಹಾಯ್ ಫ್ರೆಂಡ್ಸ್, ನಾನಿವತ್ತು ಖಾರ ಪೊಂಗಲ್ ಮಾಡೋದಕ್ಕಿಂತ ಅಕ್ಕಿ, ಹೆಸರುಬೇಳೆ, ಈ ರೀತಿ ಮೆಣಸಿನ್ಕಾಯಿ ಮತ್ತು ನಾನು ಸ್ವಲ್ಪ ಮೆಣಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲವುದನ್ನು ನನಗೆ ಬೇಕಾಗಿರೋದನ್ನು ನೋಡಿಕೊಂಡು ನಮ್ಮ ಮನೆಯಲ್ಲಿ 3 ಜನ ಇರೋದ್ರಿಂದ ನಾನು ಒಂದು ಅರ್ಧ ಪಾವನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಕಾಲು ಪಾವನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು 10-15 ಮೆಣಸನ್ನು ತೊಗೊಂಡಿದ್ದೀನಿ, ಒಂದು 2-3 ಮೆಣಸಿನ್ಕಾಯಿ ಇಷ್ಟನ್ನು ಫ್ರೆಂಡ್ಸ್ ನಾನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಈ ರೀತಿಯ ಮೆಣಸಿನ ಪುಡಿ, ಜೀರಿಗೆ ಎಲ್ಲ ಅದನ್ನು ಹಾಕಿ, ಹೆಸರುಬೇಳೆ, ಅಕ್ಕಿ ಎಲ್ಲ ಹಾಕಿ ಈ ರೀತಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಜೊತೆಗೆ ಇದಕ್ಕೆ ಸ್ವಲ್ಪ ಹಚ್ಚಿರೋ ಅಂಥ ಟೊಮೊಟೊ ಎಲ್ಲ ಹಾಕಿ ಕೂಗಿಸ್ಕೊಂಡ್ರೆ ಈ ರೀತಿಯ ಹೆಸರುಬೇಳೆ ಪೊಂಗಲ್ ರೆಡಿಯಾಗುತ್ತೆ ಫ್ರೆಂಡ್ಸ್. ಈ ಹೆಸರುಬೇಳೆ ಪೊಂಗಲ್ ತುಂಬಾ ಟೇಸ್ಟಿಯಾಗಿತ್ತು, ಆರೋಗ್ಯಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್.